ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಪ್ರಮುಖವಾಗಿ ಐದು ಘೋಷಣೆಗಳು ಕೊಟ್ಟಿದೆ. ಐದು ಗ್ಯಾರಂಟಿಗಳು ಈಗಾಗಲೇ ಚಾಲ್ತಿಯಲ್ಲಿದೆ. ಈಗ ಆದೇಶ ಬಂದಿದೆ, ಕರ್ನಾಟಕ ರಾಜ್ಯದಲ್ಲಿ ಇನ್ಮೇಲೆ ಇವರಿಗೆ ಈ ಒಂದು ಐದು ಗ್ಯಾರಂಟಿಗಳು ಅನ್ವಯಿಸುವುದಿಲ್ಲ. ಯಾರಿಗಪ್ಪ ಅಂದ್ರೆ ನೋಡಿ, ಕನ್ನಡ ಶಾಲೆಗಳಲ್ಲಿ ಅಂದ್ರೆ ಸರ್ಕಾರಿ ಶಾಲೆಗಳಲ್ಲಿ ಯಾವೊಂದು ಮಕ್ಕಳು ಓದ್ತಿದಾರಲ್ಲ ಅಂಥವ್ರಿಗೆ ಮಾತ್ರ ಈ ಒಂದು ಐದು ಗ್ಯಾರಂಟಿ ಇದಾವಲ್ಲ ಅನ್ವಯವಾಗತ್ತೆ. ಇನ್ನು ಖಾಸಗಿ ಶಾಲೆಯಲ್ಲಿ ನಿಮ್ಮ ಒಂದು ಮಕ್ಕಳು ಏನಾದರೂ ಓದ್ತಿತ್ತಪ್ಪ ಅಂದ್ರೆ ಅವರಿಗೆ ಈ ಒಂದು ಐದು ಗ್ಯಾರಂಟಿಗಳು ಅನ್ವಯಿಸುವುದಿಲ್ಲ. ನಿಮಗೆ ಈ ಒಂದು ಐದು ಗ್ಯಾರಂಟಿಗಳು ಬಂದ್ ಮಾಡ್ತಿದ್ದಾರೆ. ಇದು ಹೊಸ ರೂಲ್ಸ್ ಆಗಿರತ್ತೆ. ಇದ್ರ ಬಗ್ಗೆನೇ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ಈ ಒಂದು ರೂಲ್ಸ್ ಮಾಡಿದ್ದು ತುಂಬಾ ಒಳ್ಳೇದು ಅನಿಸ್ತಾ ಇದೆ ನನಗನ್ಸೋ ಮಟ್ಟಿಗೆ. ಯಾಕಂದ್ರೆ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳು ಏನಾದ್ರು ಓದಕ್ ಬತ್ತಂದ್ರೆ ಎಲ್ಲ ಒಳ್ಳೆ ಸೌಲಭ್ಯ ಸಿಗತ್ತೆ. ಬಟ್ ಯಾರು ಕೂಡ ಸರ್ಕಾರಿ ಶಾಲೆಗಳಿಗೆ ಮಕ್ಕಳು ಕಳಿಸೋದೇ ಇಲ್ಲ. ಈ ಒಂದು ಆದೇಶ, ಈ ಒಂದು ನೋಟಿಸ್ ಬಂದಿದ್ದು ಯಾರು ತಿಳಿಸ್ಕೊಟ್ಟಿದ್ದಾರೆ, ಯಾವಾಗಿನಿಂದ ಅನುವಾಗತ್ತೆ, ಏನು ಅಂತ ಅಂತ ಒಂದೊಂದೇ ತಿಳಿಸ್ಕೊಡ್ತಾನೆ. ಪ್ರತಿಯೊಂದು ಮಾಹಿತಿ ಇರತ್ತೆ, ವಿಡಿಯೋ ಕೊನಸನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಈಗ ಬಂದಿರುವಂತ ಮಾಹಿತಿ ಪ್ರಕಾರ ಈಗ ಮೊನ್ನೆ ಏನ್ ಶಿಕ್ಷಕರ ದಿನಾಚರಣೆ ಇತ್ತಲ್ಲ, ಅವತ್ತೇ ಈ ಒಂದು ಮನವಿ ಮಾಡಿದ್ದಾರೆ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ. ಅದ್ ಯಾರು ಮಾಡಿದ್ದಾರೆ, ಹೆಂಗೆ, ಏನು ಅಂತ ಅಂತ ಒಂದೊಂದೇ ತಿಳಿಸ್ಕೊಡ್ತಾನೆ. ನೋಡಿ, ಒಟ್ಟಾರೆ ನಿಮಗೆ ಪೀಠಿಕೆ ಏನಪ್ಪಾ ಅಂದ್ರೆ, ಈಗ ಈ ಒಂದು ಐದು ಗ್ಯಾರಂಟಿ ಇದಾವಲ್ಲ, ಅಂದ್ರೆ ಐದು ಗ್ಯಾರಂಟಿ ನಿಮ್ಗೆ ಗೊತ್ತೇ ಇದೆ. ಈಗಾಗಲೇ ಉಚಿತವಾಗಿ ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇದಾರಲ್ಲ, ಅದು ಕೂಡ ಕ್ಯಾನ್ಸಲ್ ಆಗತ್ತೆ. ಯಾರು ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳನ್ನ ಓದಿಸ್ತಾ ಇದ್ದಾರಲ್ಲ ಅಂಥವರಿಗೆ ಮಾತ್ರ ಈ ಒಂದು ಐದು ಗ್ಯಾರಂಟಿಗಳು ಅನ್ವಯಿಸುತ್ತದೆ. ಇದೊಂದು ಖುಷಿಯ ವಿಚಾರ. ಯಾಕಂದ್ರೆ ಸರ್ಕಾರಿ ಶಾಲೆಗಳಲ್ಲಿ ಈಗ ಕಡಿಮೆ ಜನ ಹೋಗ್ತಿದ್ದಾರೆ, ಒಳ್ಳೆ ಸೌಲಭ್ಯ ಸಿಗೋದಿಲ್ಲ ಅಂತ ಹೇಳಿ, ಒಳ್ಳೆ ರೀತಿಯಲ್ಲಿ ಕಲಿಸೋದಿಲ್ಲ ಅಂತ ಹೇಳಿ, ಶಿಕ್ಷಕರು ಕಡಿಮೆ ಇದ್ದಾರೆ ಅಂತ ಹೇಳಿ, ಈ ರೀತಿಯಾಗಿ ಹಲವಾರು ಕಾರಣ ಇರ್ಬೋದು. ಅದು ನಿಮಗ್ ಬಿಟ್ಟದು. ಆದ್ರೆ ಹಣ ಜಾಸ್ತಿ ಇದೆ ಅಂತ ಹೇಳಿ ನೀವು ಕೂಡ ಖಾಸಗಿ ಶಾಲೆಗಳು ಕಳಿಸ್ತಾ ಇದ್ದೀರಾ. ಬಟ್ ಕೆಲವು ಜನ ಹೆಂಗಿದಾರ ಅಂದ್ರೆ, ನಮ್ಮ ಒಂದು ಮಕ್ಕಳು ಒಳ್ಳೆ ರೀತಿಯಲ್ಲಿ ಉದ್ಧಾರ ಆಗ್ತಾರೆ ಅಂತ ಹೇಳಿ ಖಾಸಗಿ ಶಾಲೆಗಳಲ್ಲಿ ಕಳಿಸ್ತೀರ. ಆದ್ರೆ ಈಗ I A S, I P S, K A S ಈ ರೀತಿಯಾಗಿ ಪಾಸ್ ಮಾಡಿದವರು ಸರ್ಕಾರಿ ಶಾಲೆಯಲ್ಲಿ ಓದಂತ ಮಕ್ಕಳು, ಅದು ನಿಮಗೆ ಗೊತ್ತಾಗಲ್ಲ. ನಾನು ಕೂಡ ಕನ್ನಡ ಶಾಲೆಯಲ್ಲಿ ಕಲ್ತಂತ ವ್ಯಕ್ತಿ, ವಿದ್ಯಾರ್ಥಿ. ನೋಡಿ, ನೀವು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಇನ್ಮೇಲೆ ಐದು ಗ್ಯಾರಂಟಿಗಳ ಪಡಿಬೇಕಂದ್ರೆ ನೀವು ಕನ್ನಡ ಶಾಲೆಗಳಲ್ಲಿ, ಅದ ನಂತರ ಸರ್ಕಾರಿ ಶಾಲೆಗಳಲ್ಲಿ ನಿಮ್ಮ ಒಂದು ಮಕ್ಕಳನ್ನ ಓದಿಸ್ತಾ ಇರಬೇಕು. ಇದು ಹೊಸ ರೂಲ್ಸ್ ಆಗಿರತ್ತೆ. ಈ ಒಂದು ರೂಲ್ಸ್ ಬಂದಿರೋದು ತುಂಬಾ ಅನುಕೂಲ ಆಗ್ತಾ ಅನುಕೂಲ ಆಗಿದೆ ಅಂತ ಅನ್ಕೋತೀನಿ ನನಗನ್ಸೋ ಮಟ್ಟಿಗೆ. ನೋಡಿ, ಇದ್ರ ಬಗ್ಗೆ ನಿಮ್ಮ ಮನಸ್ಸಿಗೆ ತುಂಬಾ ಮುಖ್ಯ ಆಗಿರತ್ತೆ, comment ಮಾಡಿ. ಮತ್ತೆ ಇದರಲ್ಲಿ ಅನಾಹುತಗಳೇನು, ಅದ ನಂತರ ಲಾಭಗಳೇನು ಅದನ್ನು ಕೂಡ ತಿಳಿಸ್ಕೊಡ್ತೇನೆ. ನಿಮ್ ಏನು ಉತ್ತರ, ಅದ ನಂತರ ನೀವೇನು ಪ್ರಶ್ನೆ ಕೇಳ್ತಿರಲ್ಲ ಅದಕ್ಕೆ ಸರಿಯಾಗಿ ಉತ್ತರ ಈ ಒಂದು ವಿಡಿಯೋದಲ್ಲಿ ಸಿಗತ್ತೆ. ಕೊನೆ ತನಕ ನೋಡಿ. ಮೊದಲಿಗೆ ಇದು ಯಾರು ಕೊಟ್ಟಿದ್ದಾರೆ ಅದರ ಬಗ್ಗೆ ಸ್ವಲ್ಪ ನೋಡೋಣ. ಮೊನ್ನೆ ಶಿಕ್ಷಕರ ದಿನಾಚರಣೆ ಇತ್ತಲ್ಲ, ಸೆಪ್ಟೆಂಬರ್ ಐದನೇ ತಾರೀಕು, ಅವತ್ತೇ ಈ ಒಂದು ಮಾಹಿತಿ ಬಂದಿರತ್ತೆ. ದಾವಣಗೆರೆಯಲ್ಲಿ ಈ ಒಂದು ಮನವಿ ಸಲ್ಲಿಸಿರ್ತಾರೆ. ದಾವಣಗೆರೆ ಮಾಯಾಗೌಡ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಕೆ ಎಸ್ ಬಸವನಪ್ಪ ಅವರು ಸೆಪ್ಟೆಂಬರ್ ಐದನೇ ತಾರೀಕು ದಾವಣಗೆರೆಯಲ್ಲಿ ಶಾಮನೂರ್ ಶಿವಶಂಕರಪ್ಪ ಪಾರ್ವತಮ್ಮ ಕಲ್ಯಾಣ ಮಂಟಪದಲ್ಲಿ ನಡೆದ ಶಿಕ್ಷಕರ ದಿನಾಚರಣೆಯಲ್ಲಿ ಆಸಕ್ತಿದಾಯಕ ಸಲಹೆಯೊಂದನ್ನು ಮುಟ್ಟಿಸಿದ್ದಾರೆ. ಸರ್ಕಾರಿ ಶಾಲೆ ವಿದ್ಯಾರ್ಥಿಗಳ ಹಾಜರಾತಿ ಸಂಖ್ಯೆ ಕಡಿಮೆ ಇರೋದ್ರಿಂದ, ಮಕ್ಕಳು ಬರದೇ ಇರೋದ್ರಿಂದ ಈ ಒಂದು ಐದು ಗ್ಯಾರಂಟಿ ಇದಾವಲ್ಲ, ಕಾಂಗ್ರೆಸ್ ಸರ್ಕಾರ ಕೊಟ್ಟಿರುವಂಥ ಐದು ಗ್ಯಾರಂಟಿ ಯೋಜನೆಗಳು ಲಾಭವನ್ನ ಪಡೆಯಲು ಕುಟುಂಬಗಳ ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗಳಿಗೆ ಸೇರಿಸಬೇಕೆಂಬ ಷರತ್ತು ಜಾರಿಗೆ ತಂದಿದ್ದರು ಎಂದು ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ಇನ್ಮೇಲೆ ನಿಮಗೆ ಗ್ಯಾರಂಟಿಗಳು ಸಿಗ್ಬೇಕಂದ್ರೆ ಕಡ್ಡಾಯವಾಗಿ ನಿಮ್ಮ ಒಂದು ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರಬೇಕು, ಅದ ನಂತರ ಸರ್ಕಾರಿ ಶಾಲೆಯಲ್ಲಿ ಅಡ್ಮಿಷನ್ ಮಾಡ್ತಾ ಇರಬೇಕು. ಇದು ಹೊಸ ರೂಲ್ಸ್ ಆಗಿರತ್ತೆ. ಅದ ನಂತರ ಶಾಸಕ ಬಸವನಪ್ಪ ಅವರು ತಮ್ಮ ಭಾಷಣದಲ್ಲಿ ಸರ್ಕಾರಿ ಶಾಲೆಯಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆಯನ್ನ ಹೆಚ್ಚಿಸಲು ಈ ನಿಯಮಗಳು ಸಹಾಯವಾಗಬಹುದೆಂದು ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿ ಎರಡು ಸಾವಿರ ಪಡೆಯುವ ಕುಟುಂಬ ತಮ್ಮ ಮಕ್ಕಳ ಸರ್ಕಾರಿ ಶಾಲೆಗೆ ಸೇರಿಸಿದರೆ ಗ್ಯಾರಂಟಿ ಯೋಜನೆಗಳು ಆದ್ಯತೆ ನೀಡಬಹುದು ಎಂದು ಒತ್ತು ಹೇಳಿದ್ದಾರೆ. ಇದೊಂದು ಖುಷಿ ವಿಚಾರ ಅಂತ ನನಗನ್ನಿಸ್ತಾ ಇದೆ. ಯಾಕಂದ್ರೆ ಸರ್ಕಾರಿ ಶಾಲೆಯಲ್ಲಿ ಓದ್ತಿರುವಂಥ ಮಕ್ಕಳು ಕಡಿಮೆ. ಬಟ್ ಈಗ ಹೆಣ್ಣು ನೋಡಕ್ ಹೋದ್ರೆ, ನೀವೇನಾದ್ರೂ ಮದುವೆ ಮಾಡ್ಕೋಕ್ ಹೋದ್ರೆ, ನಿಮ್ಮ ಒಂದು ಮನೆಯಲ್ಲಿ ಗಂಡು ಮಗ ಇತ್ತಂದ್ರೆ ಅಥವಾ ಹೆಣ್ಮಕ್ಳು ಇರ್ಬೋದು. ಈಗ ಹೆಣ್ಮಕ್ಳು ಏನು ಕೇಳ್ತಾರೆ, ಗೌರ್ಮೆಂಟ್ ನೌಕರಿ, ನಿಮಗೆ ಗೌರ್ಮೆಂಟ್ ಜಾಬ್ ಬೇಕು, ಆದ್ರೆ ಗೌರ್ಮೆಂಟ್ ಹಾಸ್ಪಿಟಲ್ ಬೇಡ, ಅದ ನಂತರ ಗೌರ್ಮೆಂಟ್ ಶಾಲೆಗಳು ಬೇಡ, ಪ್ರತಿಯೊಂದು ಬೇಡ ನಿಮಗೆ, ಗೌರ್ಮೆಂಟು ದವಾಖಾನೆಗಳು ಬೇಡ, ಪ್ರತಿಯೊಂದು ವಸ್ತು ಬೇಡ, ಆದ್ರೆ ಗೌರ್ಮೆಂಟು ಹಳೆಯ ಬೇಕು. ಇಷ್ಟೇ ನಿಮ್ಮ ಒಂದು ಪರಿಸ್ಥಿತಿ ಆಗ್ಬಿಟ್ಟಿದೆ. ಈಗ ಬಂದಿರುವಂಥ ಮಾಹಿತಿ ನೋಡಿ ಹೀಗಿದೆ. ಎಲ್ಲ ಒಂದು ಯೋಜನೆಗಳು ಪಡಿಬೇಕಂದ್ರೆ ಈಗ ನಿಮಗೆ ಗೃಹಲಕ್ಷ್ಮಿ ಆಗ್ಬೋದು, ಅದ ನಂತರ ಅನ್ನಭಾಗ್ಯ ಆಗ್ಬೋದು, ಉಳಿದಂತೆಲ್ಲ ಯೋಜನೆಗಳು ಪಡಿಬೇಕಂದ್ರೆ ನಿಮ್ಮ ಒಂದು ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರಬೇಕು. ಇದು ಮನವಿ ಸಲ್ಲಿಸಿದ್ದಾರೆ. ಇನ್ನೇ ಇನ್ನು ವಾರದಲ್ಲಿ ಅಥವಾ ಒಂದು ತಿಂಗಳಲ್ಲಿ ಇದ್ರದ್ದು ಹೊರಗಡೆ ಆಚೆ ಬರತ್ತೆ, ಬತ್ತ ನಿಮಗೆ ತಿಳಿಸ್ಕೊಡ್ತೇನೆ. ನೋಡಿ, ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಮತ್ತೆ ಇದಕ್ಕಿಂತ ಮುಖ್ಯವಾಗಿ ಒಂದು ಮಾತನ್ನು ತಿಳಿಸ್ಕೊಡ್ಬೇಕು. ಕರ್ನಾಟಕ ರಾಜ್ಯದಲ್ಲಿ ಕೆಲವು ಜನ ಕನ್ನಡ ಪರಿಷತ್ತು ಅಥವಾ ಇತರೆ ವ್ಯಕ್ತಿಗಳು ಹೋರಾಟ ಮಾಡ್ತಾರೆ, ಕನ್ನಡ ಮಾತಾಡ್ಲೇಬೇಕಂತೇಳಿ, ಕನ್ನಡನೇ ಇರ್ಬೇಕಂತೇಳಿ, ಕನ್ನಡದಲ್ಲಿ ಕರ್ನಾಟಕದಲ್ಲಿ ಕನ್ನಡನೇ ಮಾತಾಡ್ಬೇಕಂತೇಳಿ. ನನಗೆ ಕನ್ನಡ ಗೌರವ ಇದೆ, ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಇದು ಯಾವುದೇ ರೀತಿ ನಾನು ದ್ವೇಷದಿಂದ ಹೇಳ್ತಾ ಇಲ್ಲ, ನಿಮಗೆ ಅರ್ಥ ಆಗಿಲ್ಲ. ಹಿಂದಿರುವಂಥ ರಷ್ಯ ಕೆಲವು ಜನ ಹೇಳೇ ಇಲ್ಲ, ಒಂದ್ ಸ್ವಲ್ಪ ಹೇಳ್ತೇನೆ ನೋಡಿ. ಏನಪ್ಪಾ ಅಂದ್ರೆ, ಪಾಪ ಬೇರೆ ರಾಜ್ಯದವರು ಅಥವಾ ಬೇರೆ ದೇಶದವರು ಅಥವಾ ಬೇರೆ ರಾಜ್ಯದವರು ನಮ್ಮೊಂದು ಕರ್ನಾಟಕದಲ್ಲಿ ದುಡ್ಕೊಂಡ್ ತಿನ್ನೋ ಸಲುವಾಗಿ ಬಂದಿರ್ತಾರೆ. ಬಂದು ಒಂದು ತಿಂಗಳಾಗಿರತ್ತೆ ಅಥವಾ ಒಂದೂವರೆ ತಿಂಗಳಾಗಿರತ್ತೆ ಅಥವಾ ಎರಡು ತಿಂಗಳಾಗಿರತ್ತೆ. ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಅವು ನಮ್ಮ ಭಾಷೆ ಬರೋದಲ್ಲ, ಅವ್ರು ಕಲಿತಾ ಇರ್ತಾರೆ. ಅಂದ್ರೆ ನಾವು ಮಾತಾಡಿದಾಗ ಅವ್ರು ಕಲಿಯೋದು ಕಲಿತಾ ಇರ್ತಾರೆ. ಇವರು ಕೆಲವು ಜನ ಪುಂಡೂರು ಹೆಂಗ್ ಮಾಡ್ತಾರೆ ಅಂದ್ರೆ, ಹೋಗ್ತಾರೆ, ಹೋಗಿ ನೀನು ಕನ್ನಡನೇ ಮಾತಾಡ್ಬೇಕು, ನೀನು ಕನ್ನಡನೇ ಮಾತಾಡ್ಬೇಕಂತೇಳಿ ಅವ್ರ ಮೇಲೆ ಧಮಕಿ ದಾದಾಗಿರಿ ಈ ರೀತಿ ಮಾಡ್ತಾರೆ. ಬಟ್ ಈ ಒಂದ್ ಯಾರು ವ್ಯಕ್ತಿಗಳು ಇರ್ತಾರಲ್ಲ ನಮ್ಮೊಂದು ಕರ್ನಾಟಕದವರು, ಅವರು ಮಕ್ಕಳು ಎಲ್ಲಿ ಹೆಚ್ಚಿರ್ತಾರೆ, ಪ್ರತಿಯೊಂದು ಮಕ್ಕಳು ಕನ್ನಡ ಏನು ಹೋರಾಟ ಪರ ಇದ್ದಾರಲ್ಲ ಅವರೆಲ್ಲರೂ ಕೂಡ ಮಕ್ಕಳು ಇಂಗ್ಲಿಷ್ ಮೀಡಿಯಂದಲ್ಲಿ ಓದ್ತಿದ್ದಾರೆ. ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಕನ್ನಡದಲ್ಲಿ ಏನು ಹೋರಾಟ ಮಾಡ್ತಾರಲ್ಲ ಅವರೆಲ್ಲ ಮಕ್ಕಳು ಕೂಡ ಇಂಗ್ಲಿಷ್ ಮೀಡಿಯಂದಲ್ಲಿ ಓದ್ತಿದ್ದಾರೆ.
ಇಂಗ್ಲಿಷ್ ಮೀಡಿಯಂದಲ್ಲಿ ಮಕ್ಕಳನ್ನ ಓದಿಸ್ತಿದ್ದಾರೆ. ಮನೆಯಲ್ಲಿ ಪ್ರತಿಯೊಬ್ಬರು ಕೂಡ ಕೆಲಸ ಮಾಡೋದು, ಅದ ನಂತರ ಓದೋದು, ಮಾತಾಡೋದು ಅರ್ಧಕ್ಕರ್ಧ ಇಂಗ್ಲೀಷ್ನಲ್ಲೇ. ಆದ್ರೆ ಈ ಪಾಪ ದುಡ್ಕೊಂಡ್ ತಿನ್ನುವಂಥ ವ್ಯಕ್ತಿಗಳು ಬಂದಿರ್ತಾವಲ್ಲ, ಬರೇ ಮೂರು ತಿಂಗಳಲ್ಲಿ, ಆರು ತಿಂಗಳಲ್ಲಿ, ಆರು ತಿಂಗಳ ತನಕ ಟೈಮ್ ಇದೆ. ಕರ್ನಾಟಕ ರಾಜ್ಯದಲ್ಲಿ ಬಂದು ಆರು ತಿಂಗಳ ತನಕ ಈ ಒಂದು ಭಾಷೆನ ಕಲಿಬೇಕಂತ ಹೇಳಿ ರೂಲ್ಸ್ ಇದೆ. ಅದರ ಪ್ರಕಾರ ಕಲಿತೇ ಕಲಿತಾರೆ. ಬಟ್ ಒಂದ್ ತಿಂಗಳು ಎರಡು ತಿಂಗಳು ಆದ್ಮೇಲೆ ಈ ರೀತಿಯಾಗಿ ಮಾಡ್ತಾರಲ್ಲ, ಇದು ಸರಿನಾ ತಪ್ಪಾ ಅಂತ comment ಮಾಡಿ.